ನನ್ನ ಹೆಸರು ಜಗದೀಶ್. ನಾನು ಈ ಶಾಲಾ SDMC ಉಪಾಧ್ಯಕ್ಷ. ನಮಗೆ ಬೆಳಿಗ್ಗೆ ನಮಗೆ ಇಲ್ಲಿ HM phone ಮಾಡಿ ಹೇಳಿದರು, ಹೀಗೆ ಒಂದು ಮರ್ಡರ್ ಆಗದ ರೀತಿಯಲ್ಲಿ ಬಾಡಿ ಉಂಟಂತೆ, ಅದನ್ನ ಬಂದು ನೋಡ್ಬೋದು ಅಂತ. ನಾನು ಮನೇಲಿದ್ದೆ ಆ ಹೊತ್ತಿಗೆ. ಹೌದಾ, ಅವರು ಫಸ್ಟಿಗೆ ಆನಂದನ್ನು, ನಮ್ಮ ಆನಂದರಾವ್ ಕಾಂತಮಂಗಲ ಅಂತ ಇದ್ದಾರೆ, ಅವರು ಫೋನ್ ಮಾಡಿ ಹೇಳಿದರು HM. ಹಾಗೆ ನಮಗೆ ಗೊತ್ತಾಗಿ ನಾವಿಲ್ಲಿ ಬಂದು ನೋಡುವಾಗ ಬಾಡಿ ಇತ್ತು. ಯಾರು ಯಾರು ಅಂತ ಇದರವರೆಗೆ ನಮಗೆ ಅದರ ಬಗ್ಗೆ ಮಾಹಿತಿ ಬರಲಿಲ್ಲ. ಮತ್ತೆ ಅಂದರೆ ಇಲ್ಲಿ ಸಾಯಂಕಾಲದ ಹೊತ್ತಿಗೆ ತುಂಬ ಜನ ಆಟ ಆಡ್ತಾ ಇರ್ತಾರೆ, ನಡ್ಕೊಂಡು ಹೋಗ್ತಾರೆ. ಸರಿಯಾದ ಕಾಂಪೌಂಡ್ ವ್ಯವಸ್ಥೆ ಇಲ್ಲ. ಈ ಶಾಲೆಗೆ ಬೇಕಾದ ಮೂಲಭೂತ ಸೌಕರ್ಯ ಸ್ವಲ್ಪ ಕಡಿಮೆ ಉಂಟು. ಅದನ್ನೆಲ್ಲ ಮಾಡಿದರೆ, ಈಗ ಇಲ್ಲಿ ಗೇಟ್ ಹಾಕಿದರೆ ಅಲ್ಲೆಲ್ಲ ನಡ್ಕೊಂಡು ಬರ್ತಾರೆ.
ಅದರಿಂದ ಅದೆಲ್ಲ ಮಾಡಬೇಕು.
ಅದನ್ನೆಲ್ಲ ಮಾಡಬೇಕು. ಮಾಡಿದರೆ ಸ್ವಲ್ಪ ಗೇಟಿಗೆ ಬೀಗ ಎಲ್ಲ ಹಾಕಿ ಒಂದು CC ಕ್ಯಾಮರಾದ ವ್ಯವಸ್ಥೆಯನ್ನು ಮಾಡಿಸಿದರೆ ಎಲ್ಲ ಮಾಡಿಸಿದ್ರೆ ಒಳ್ಳೆಯದಂತ ನನ್ನೊಂದು ಅನಿಸಿಕೆ.